ಆರೋಗ್ಯ ತಪಾಸಣಾ ಶಿಬಿರಗಳಿರ್ಬೋದು ಮತ್ತು ವಿದ್ಯಾರ್ಥಿಗಳಿಗೆ ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಡಿದ್ದೀವಿ. ಈ ವರ್ಷ ಏನು ಆ, ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಮಾಡಿಸುವಂಥದ್ದು ಅವಶ್ಯಕತೆ ಇರುವಂಥವ್ರಿಗೆ, ಹಾಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಹಿಂದಿನ ಎಲ್ಲ ವರ್ಷಗಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಮಾಡಿ ಒಟ್ಟಿಗೆ ಆರೋಗ್ಯ ತಪಾಸಣೆಯನ್ನ ಮಾಡಿಸುವಂಥದ್ದು, ಎಲ್ಲ ಅಂಗಾಂಗಗಳ ಆರೋಗ್ಯ ಮಾಡಿ ಇ ಸಿ ಜಿ, ಎಕೋ.
ನೇತ್ರ ತಪಾಸಣಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಇದರ ಉದ್ಘಾಟನೆಯನ್ನ ಶ್ರೀಯುತರುಗಳು ನಡೆಸಿಕೊಡ್ಬೇಕಾಗಿ ವಿನಂತಿ. ಎಲ್ಲರೂ ಈ ಒಂದು ಅಮೃತಗಳಿಗೆ ಸಾಕ್ಷಿಯಾಗಬೇಕು ಅಂತ.
ಇತ್ತೀಚಿನ ದಿನಗಳಲ್ಲಿ ಏನು ಹಾರ್ಟ್ ಅಟ್ಯಾಕ್, ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚು ಕೇಳ್ಪಡ್ತಾ ಇರೋದ್ರಿಂದ ಅದನ್ನು ಕೂಡ ತಪಾಸಣೆ ಮಾಡಿ ಅವಶ್ಯಕತೆ ಇರುವಂಥವರಿಗೆ ಒಂದು ಆ, ಸೂಕ್ತವಾದಂಥ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆನೂ ಕೂಡ ಮಾಡಬೇಕು ಅಂತ ಹೇಳಿ ನಮ್ಮೆಲ್ಲ ಸ್ನೇಹಿತರು ತೀರ್ಮಾನ ಮಾಡಿದ್ದರ ಪ್ರಯುಕ್ತ ಈ ಬಾರಿ ಅದನ್ನು ಕೂಡ ಆ, ಹೆಚ್ಚುವರಿಯಾಗಿ ಮಾಡ್ತಾ ಇದ್ದೇವೆ. ಹಾಗೆ ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ನಾನು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ರೋಟರಿ ಅಧ್ಯಕ್ಷನಾಗಿದ್ದೆ. ನಾನು ಸುಮಾರು ಹತ್ತು ಸಾವಿರ ಡಿಕ್ಷನರಿಗಳನ್ನ ಹೈಸ್ಕೂಲ್ ಮಕ್ಕಳು, ಪ್ರೌಢಶಾಲಾ ಮಕ್ಕಳಿಗೆ ಹತ್ತು ಸಾವಿರ ಡಿಕ್ಷನರಿಗಳನ್ನ, ಎಂಟು ಒಂಬತ್ತು ಹತ್ತನೇ ತರಗತಿಯವರಿಗೆ ಕನ್ನಡ ಇಂಗ್ಲಿಷ್ ನಿಘಂಟುಗಳನ್ನ ಕೊಟ್ಟಿದ್ದೆ. ಅದು ಈ ವರ್ಷ ಅದನ್ನ ಸಾಂಕೇತಿಕವಾಗಿ ಒಂದು ಡಿಕ್ಷನರಿಗಳನ್ನ ಮಾಡಿ ಮುಂದಿನ ದಿನಗಳಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಪ್ರೌಢಶಾಲಾ ಪ್ರಥಮ ಭಾಗದ ಮಕ್ಕಳಿಗೆ ಆ ಒಂದು ಡಿಕ್ಷನರಿಗಳನ್ನ ವಿತರಣೆ ಮಾಡುವಂತ ಕಾರ್ಯವನ್ನ ನಾವು ಮುಂದುವರಿಸ್ತೀವಿ. ಆಂಜನಪ್ಪ ಅವ್ರದ್ದು ಕೂಡ ಏನು ಇಪ್ಪತ್ತನೇ ತಾರೀಕು ಹುಟ್ಟುಹಬ್ಬ ಇತ್ತು. ಹುಟ್ಟಿದಬ್ಬ ಅನ್ನುವಂಥದ್ದು ಒಂದು ಸಂಕೇತ ಅಷ್ಟೇ. ಸಾಂಕೇತಿಕವಾಗಿ ಹುಟ್- ಹುಟ್ಟಿದಬ್ಬವನ್ನ ಆಚರಣೆ ಮಾಡಬೇಕು ಅನ್ನುವಂಥ ಏನು ಉದ್ದೇಶ ಇಲ್ಲ. ಸಮಾಜಮುಖಿಯಾದಂಥ ಕೆಲಸಗಳನ್ನ ಮಾಡಲಿಕ್ಕೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ತಾ ಇದ್ದೀವಿ.
ಮಲೆಗೌಡರು ಮತ್ತು ಆಂಜನಪ್ಪನವರಿಗೆ ಇವತ್ತು ವಿಶೇಷ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾರೆ.
ಹಿಂದೆ ಮುಂದೆ ನೋಡಿದ್ರೆ
ಎಲ್ರಿಗೂ ಶುಭಾಶಯಗಳು.
ಅವರು ಸಹ ಬಂದಿದ್ದಾರೆ, ನಾನು ಸಹ ಬಂದಿದ್ದೀನಿ. ಅವ್ರಿಗೆ ಇಬ್ಬರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರಿದ್ದೀವಿ. ಅವರಿಗೆ ದೇವರು ನೂರು ಕಾಲ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಒಳ್ಳೆ ಉಜ್ವಲವಾದ ಭವಿಷ್ಯವನ್ನು ಅವರಿಗೆ ಸಿಗಲಿ ಅಂತೇಳಿ ನಾವು ಹಾರೈಸ್ತೀವಿ.
Okay sir, thank you sir.
Okay.